Hi, good morning, welcome back to channel. ಇವತ್ತಿನ ವ್ಲಾಗ್ ನಿಮಗೆಲ್ಲ ಸ್ವಾಗತ. ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಸ್ವಿಮ್ಮಿಂಗ್ ಪೂಲಿಗೆ ಹೊರಟಿದ್ವಿ. ದೀಪಕ್ ಅವರು ಕೂಡ ಹೊರಟಿದ್ರು. ಸೊ ನಾನು ಯುಕ್ತ ಕೂಡ ಅವ್ರ ಜೊತೆ ಹೊರಟ್ವಿ. ಸಿರ್ಸಿಯಲ್ಲಿ ಸ್ವಿಮ್ಮಿಂಗ್ ಪೂಲ್ ಎಲ್ಲಿದೆ ಅಂತ ಕೇಳ್ತಾನೆ ಇರ್ತೀರಾ. ಸೊ ಆಲ್ರೆಡಿ ಒಂದಷ್ಟು ವ್ಲಾಗ್ಗಳಲ್ಲಿ ತೋರಿಸಿದ್ದೀನಿ, ಬಟ್ ಮತ್ತೆ ಮತ್ತೆ ಕೇಳೋದ್ರಿಂದ ಹೇಳ್ತಾ ಇದ್ದೀನಿ. MES ಕಾಲೇಜಿಂದ ಮುಂದೆ ಹಾಗೆ ಸ್ಟೇಡಿಯಂ ಪಕ್ಕಕ್ಕೆ ಆಗುತ್ತೆ. ಇವಾಗ ನಾವು ಹೋಗ್ತಾ ಇದ್ದೀವಿ ನೋಡಿ, ಹುಬ್ಳಿ ರೋಡಿಂದ ಹೀಗೆ ಒಳಗಡೆ ಹೋದರೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ. 12:30 ಆಗಿ ಹೋಗಿದ್ವಿ. ಸ್ವಿಮ್ಮಿಂಗ್ ಪೂಲು ಕ್ಲೋಸ್ ಆಗಿತ್ತು. ಜನ ಇಲ್ದಿದ್ರೆ ಕ್ಲೋಸ್ ಮಾಡಿಬಿಡ್ತಾರೆ ಬೇಗನೆ. ಹಾಗೆ ಮಧ್ಯಾಹ್ನ ಮೇಲೆ 3 ಗಂಟೆ ನಂತರ ಮತ್ತೆ ಓಪನ್ ಮಾಡ್ತಾರೆ. ಮಧ್ಯಾಹ್ನ ಮೇಲೆ ಬಂದ್ರಾಯಿತು ಅಂತ ಮತ್ತೆ ರಿಟರ್ನ್ ಹೊರಟ್ವಿ. ಇಲ್ಲಿ ಸ್ವಿಮ್ಮಿಂಗ್ ಮಾಡೋದಿದ್ರೆ 50 ರುಪೀಸ್ ಕೊಟ್ಟು ಸ್ವಿಮ್ಮಿಂಗ್ ಮಾಡಬೇಕು ಕಲ್ತವರಾದರೆ. ಕಲಿಯೋದಕ್ಕೆ ಮತ್ತೆ ಸಪ್ರೇಟು ಕ್ಲಾಸ್ ಬೇರೆ ಇರುತ್ತೆ. ರಜೆಯಲ್ಲಿ ಮಕ್ಕಳಿಗೆ ಸ್ವಿಮ್ಮಿಂಗ್ ಕ್ಲಾಸೆಲ್ಲ ಇರುತ್ತೆ ಏಪ್ರಿಲ್ ಮೇದಲ್ಲೆಲ್ಲ. ಹಾಗೆ ಎಲ್ಲ ಕಡೆ ಸ್ಟೇಡಿಯಂ ಹತ್ರ ಎಲ್ಲ ಬ್ಯಾನರ್ ನೋಡ್ತಾ ಇರ್ಬೋದು. ಸಿರ್ಸಿ ನಮ್ಮ ಹಬ್ಬ ಬ್ಯಾನರ್ ಹಾಕ್ಕೊಂಡಿದೆ. ನಾಳೆಯಿಂದನೇ ಸ್ಟಾರ್ಟು. 21, 22, 23ಕ್ಕೆ ಸಿರ್ಸಿ ನಮ್ಮ ಹಬ್ಬ ಅಂತ ಒಂದು ಪ್ರೋಗ್ರಾಮ್ ಇದೆ. MES ಗ್ರೌಂಡಲ್ಲಿ ಇರೋದು. ಮಕ್ಕಳಿಗೋಸ್ಕರ ಅಮ್ಯೂಸ್ಮೆಂಟ್ ಪಾರ್ಕ್ ಕೂಡ ಇದೆ. ಅಲ್ಲಿ ತೊಟ್ಲು, ಆಮೇಲೆ ಸಣ್ಣ ಪುಟ್ಟ ಟ್ರೈನು ಅದು ಇದು ಎಲ್ಲ ಇದೆ. ಏನೆಲ್ಲ ತಯಾರಿ ನಡೆಸಿದ್ದಾರೆ ಅಂತ ನಾನು ವಿಡಿಯೋ ಕೊನೆಯಲ್ಲಿ ತೋರಿಸ್ತೀನಿ ನೋಡಿ. ಬಿಡು, ಕೈ ಕೈ ಕೈ. ಫ್ರೂಟ್ಸು ಮತ್ತು ಸಣ್ಣ ಪುಟ್ಟದೆಲ್ಲ ತಗೋದಿತ್ತು, ತೊಗೊಂಡು ಮನೆಗೆ ಬಂದಿದ್ದಾಯಿತು. ಹಾಗೆ ಇವತ್ತಿನ ಅಡುಗೆ ಏನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೂ ಕೂಡ. ಮಾವಿನಕಾಯಿ ತಂಬುಳಿ ಮಾಡ್ತಾಯಿದ್ದೆ. ಇನ್ನು ಸೀಸನ್ ಸ್ಟಾರ್ಟ್ ಅಲ್ವಾ, ಮಾವಿನಕಾಯಿದೆ ಎಲ್ಲ, ಮಾವಿನಕಾಯಿ ಹಲಸಿನಕಾಯಿ ಕಾಮನ್ ಆಗಿರುತ್ತೆ. ಸ್ವಲ್ಪ ಕಾಯಿ ತುರಿ, ಮಾವಿನ ಹೋಳು, ಆಮೇಲೆ ಒಂದು ಹಸಿಮೆಣಸು ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಕೊಳ್ಳೋದು. ಸ್ವಲ್ಪ ಇಂಗು ಬೇಕಾದರೆ ಹಾಕ್ಕೋಬೋದು. ನಾನು ಇಂಗು ಒಗ್ಗರಣೆ ಹಾಕಿದರೆ ಸಾಕು ಅಂತ ಒಗ್ಗರಣೆಗೆ ಇಂಗು ಮತ್ತು ಕರಿಬೇವು, ಸಾಸಿವೆ ಕಾಳು, ಒಣಮೆಣಸು, ಕೊಬ್ಬರಿ ಎಣ್ಣೆ ಎಲ್ಲ ಹಾಕಿ ಒಗ್ಗರಣೆ ಮಾಡ್ತೀನಿ. ರುಬ್ಬಿದಾದಮೇಲೆ ಸಿಂಪಲ್ಲಾಗಿ ಬೇಗನೆ ಮಾಡ್ಕೋಬೋದು, ರುಚಿನೂ ಅಷ್ಟೇ ಸಖತ್ತಾಗಿರುತ್ತೆ. ಮಾವಿನಕಾಯಿ ತಂಬುಳಿ ರೆಡಿಯಾಗಿದ್ದಾಯಿತು. ಇವಾಗ ಒಂದು ಸಾಂಬಾರು ಮಾಡೋಕ್ಕೆ ರೆಡಿ ಇಟ್ಕೊಂಡಿದ್ದೆ. ಬದನೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ.
ಹಾಗೆ ಊಟದ ಸಮಯ, ಬದನೆಕಾಯಿ ಸಾಂಬಾರು, ಮಾವಿನಕಾಯಿ ತಂಬುಳಿ, ಆಮೇಲೆ ಅನ್ನ ಮೊಸರು ಎಲ್ಲ ಹಾಕ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಹಾಗೆ ಊಟ ಮಾಡುವಾಗೆಲ್ಲ ನೆನಪಾಗುತ್ತೆ ಕೆಂಪಕ್ಕಿ ಬಗ್ಗೆ ಡೈಲಿನೂ ಕ್ವಶನ್ ಬರ್ತಾ ಇದೆ. ಕೆಂಪಕ್ಕಿ ಕೂಡ ಖಾಲಿ ಆಗ್ತಾ ಇದೆ. ನಾವು ಅಂಗಡಿಗೆ ಹೋದಾಗ ಅಲ್ಲಿ ಮಾಡಿ ತೋರಿಸ್ತೀವಿ ಯಾವ ಥರ ಇರುತ್ತೆ ಕೆಂಪಕ್ಕಿ, ಎಷ್ಟು ರೇಟು, ಏನು ಕತೆ, ಹೆಸರೇನು ಅಂತೆಲ್ಲ. ತುಂಬ ಜನ ಬೈ ಮಾಡೋಕೆ ಕೇಳ್ತಾ ಇದ್ದೀರಾ. ನನಗೂ ಸರಿಯಾಗಿ ಡೀಟೇಲ್ಸ್ ಗೊತ್ತಿಲ್ಲ. ಅಭಿಲಾಷ ಒಂದು ಹೆಸರು ಗೊತ್ತಿದೆ ಅಷ್ಟೇ, ಜಾಸ್ತಿ ಹೆಸರೇನು ಗೊತ್ತಿಲ್ಲ. ಕೇಳ್ಕೊಂಡು ಹೇಳ್ತೀನಿ ನಿಮಗೆ. ಅಲ್ಲದ
ಶೇಂಗಾ
ತಿನ್ನು, ಹಾಕಿದ್ನಲ್ಲ.
ಬೇಡ ನಮ್ಗೆ.
ಅಂತ ತಿನ್ನಡ ತಂಡೆಜು.
ಇದು ತಟ್ಟೆ.
ಹಾಗೆ ಮಧ್ಯಾಹ್ನ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಿಮ್ಮಿಂಗ್ ಪೂಲಿಗೆ ಬಂದಿದ್ವಿ. ದೀಪಕ್ ಅವರು ಸ್ವಿಮ್ಮಿಂಗ್ ಮಾಡ್ತಿದ್ದಾರೆ. ಯುಕ್ತಾಳಿಗೆ ತಾನು ಕೂಡ ಸ್ವಿಮ್ಮಿಂಗ್ ಪೂಲಲ್ಲಿ ಇಳಿಬೇಕು ಅಂತ. ಅಲ್ಲಿ ನೀರು ಹಾಕ್ಕೊಂಡೇ ಇರಲಿಲ್ಲ ಸಣ್ಣ ಮಕ್ಕಳ ಪೂಲಿಗೆ. ವೀಕೆಂಡಲ್ಲಿ ಮಾತ್ರ ಹಾಕ್ತಾರೆ ಅಂತ ಅನಿಸುತ್ತೆ. ಅವಳು ಅಲ್ಲೇ ಆಟ ಆಡ್ತಾ ಇದ್ಲು. ಜೊತೆಗೆ ದೀಪಕ್ ಅವರು ಸ್ವಿಮ್ಮಿಂಗ್ ಮಾಡ್ತಾಯಿದ್ರು. ಹೊರಗಡೆ ಎಕ್ಸಸೈಸ್ ಮಾಡೋಕ್ಕೆ ಟೂಲ್ಸ್ ಎಲ್ಲ ಇದೆ. ಹಾಗೆ ಸ್ಟೇಡಿಯಂ ಕೂಡ ಹತ್ರನೇ ಇದೆ, ವಾಕಿಂಗ್ ಕೂಡ ಮಾಡೋದಿದ್ರೆ. ಹಾಗೆ ಸ್ವಿಮ್ಮಿಂಗ್ ಮುಗಿಸಿ ರಿಟರ್ನ್ ಬರುವಾಗ MS ಗ್ರೌಂಡನ್ನು ವಿಸಿಟ್ ಮಾಡಿದ್ವಿ. ನೀವೇ ನೋಡ್ತಾ ಇರ್ಬೋದು ಏನೆಲ್ಲ ತಯಾರಿ ಆಗಿದೆ ಶಿರಸಿ ನಮ್ಮ ಹಬ್ಬಕ್ಕೆ ಅಂತ. ಪೆಂಡಲೆಲ್ಲ ಹಾಕಿದ್ದಾರೆ. ಹಾಗೆ ಮಕ್ಕಳಿಗೋಸ್ಕರ ಅಮ್ಯೂಸ್ಮೆಂಟ್ ಪಾರ್ಕ್ ಕೂಡ ರೆಡಿ ಆಗ್ತಾ ಇದೆ. ಸಣ್ಣ ಪುಟ್ಟ ಅಷ್ಟೇ, ಟ್ರೈನು, ಆಮೇಲೆ ತೊಟ್ಲು, ಆಮೇಲೆ ದೋಣಿ ಆ ಥರದ್ದೆಲ್ಲ ಬಂದಿದೆ, ನೋಡ್ತಾ ಇರ್ಬೋದು. ಆಕ್ಟೋಪಸ್ ಇದೆಲ್ಲ. ಹಾಗೆ ದೊಡ್ಡ ದೊಡ್ಡ ಸ್ಟೇಜ್ ಕೂಡ ರೆಡಿಯಾಗಿದೆ. ಮಿಸ್ ಸಿರ್ಸಿ, ಮಿಸ್ಟರ್ ಸಿರ್ಸಿ, ಆಮೇಲೆ ಸುಮಾರು ಸಿಂಗರ್ಸ್ ಎಲ್ಲ ಬರ್ತಾ ಇದ್ದಾರೆ. ದಿಯಾ ಹೆಗಡೆ ಟೀಮ್ ಮತ್ತು ಲೋಕಿಯವರು ಮತ್ತು ಜಾದು ಪ್ರದರ್ಶನ, ಸುಮಾರು ಏನೇನೋ ಪ್ರೋಗ್ರಾಮ್ ಇದೆಯಂತೆ. ನಾಳೆಯಿಂದ ಅಂದರೆ ಫೆಬ್ರವರಿ 21, 22, 23ಕ್ಕೆ MES ಗ್ರೌಂಡಲ್ಲಿರೋದು ಈ ಕಾರ್ಯಕ್ರಮ ಶಿರಸಿ ನಮ್ಮ ಹಬ್ಬ ಅಂತ. ಹಾಗೆ ಒಂದಷ್ಟು ಸ್ಟಾಲ್ಗಳಂತೂ ಇರುತ್ತೆ, ನೋಡ್ತಾ ಇರ್ಬೋದು, ಎಲ್ಲ ರೆಡಿಯಾಗಿದೆ. ಫುಡ್ಸ್ ಆಗಿರ್ಬೋದು, ಹಾಗೆ ಸಣ್ಣ ಪುಟ್ಟ ಖರೀದಿ ಮಾಡೋಕೆ ಎಲ್ಲ ಸ್ಟಾಲ್ಗಳೆಲ್ಲ ಇದೆ. ಹಾಗೆ ಸಿರ್ಸಿ ನಮ್ಮ ಹಬ್ಬ ಆಯೋಜಕರು ಒಬ್ಬರು ಮಾತಾಡಿದ್ದಾರೆ, ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ಸತೀಶ್ ನಾಯ್ಕ್ ಅಂತ. ನಾವು ವಿವೇಕಾನಂದ ಗೆಳೆಯ ಬಳಗದ ಸರ್ವ ಸದಸ್ಯರು. ಸತತವಾಗಿ ಮೂರನೇ ಬಾರಿ ನಾವು ಇದನ್ನು ಶಿರಸಿ ನಮ್ಮ ಹಬ್ಬ ಅಂತ ಒಂದು ಸುಂದರವಾದಂಥ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾಯಿದ್ದೀವಿ. ಈ ವರ್ಷದ ನಮ್ಮ ಫಸ್ಟ್ ದಿನ ಅಲೋಕೆ ಅಂತ ಬರ್ತಾ ಇದ್ದಾರೆ. ಎರಡನೇ ದಿನ ಹೇಮಂತ್ ಪ್ರಮೋದ್ ಶೆಟ್ಟಿ ಅವರು ಬರ್ತಾ ಇದ್ದಾರೆ, ಚಲನಚಿತ್ರ ನಟ. ಮೂರನೇ ದಿನ, ಎರಡನೇ ದಿನ ಮತ್ತು ಹೇಮಂತ್ ಕುಮಾರ್ ಅವರ ತಂಡ ಬರುತ್ತೆ ಮತ್ತು ಚಂಡೆ ವೈಲಿನ್ ವಾದ ಎಲ್ಲ ಬರುತ್ತೆ. ಹಾಗೆ ಮತ್ತು ಮೂರನೇ ದಿನ ದಿಯಾ ಹೆಗಡೆ ಅವರ ತಂಡ ಬರುತ್ತೆ. ಒಳ್ಳೊಳ್ಳೆ ಜಾದೂ ಪ್ರದರ್ಶನ ಇದೆ. ಮತ್ತು ಇಲ್ಲಿ ಮಕ್ಕಳಿಗಾಗಿ ಒಂದು ಮನೋರಂಜನಾ ಇಲ್ಲಿ ನಾವು ಅಮೆಜಾನ್ ಇದೆಲ್ಲ ಇಟ್ಟಿದ್ದೀವಿ. ತೊಟ್ಲ ಗಿಟ್ಲೆಲ್ಲ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಬನ್ನಿ ಎಲ್ಲರೂ ಮುದ್ದಾಮ್ ಬಂದು ಚೆನ್ನಾಗಿ ಇಲ್ಲಿ ಸಹಕರಿಸಿ ಅಂತ ಹೇಳ್ತೀವಿ.
ನೋಡಿದ್ರಲ್ವ ಏನೆಲ್ಲ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡಿದ್ದಾರೆ ಅಂತ. ನೀವು ಕೂಡ ಬನ್ನಿ. ಹಾಗೆ ರಿಟರ್ನ್ ಬರುವಾಗ ಛತ್ರಪತಿ ಶಿವಾಜಿಯವರ ಮೆರವಣಿಗೆ ಕೂಡ ಹೊರಟಿತ್ತು, ನೋಡ್ತಾ ಇರ್ಬೋದು. ಇದಾಗಿತ್ತು ಇವತ್ತಿನ ವ್ಲಾಗು. ನಿಮಗೆಲ್ಲ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಹಾಗೆ ಇನ್ಸ್ಟಾದಲ್ಲಿ ಕೂಡ ಫಾಲೋ ಮಾಡಿ. Thank you, thank you for watching. Bye bye.